ನಾನು ಆ ವಿವಾದಕ್ಕೆ ಹೋಗೋಕ್ಕೆ ಬಯಸೋದಿಲ್ಲ. ಕಾಂಗ್ರೆಸ್ ಒಳಗಡೆ ಎಲ್ಲ ಸರಿ ಇಲ್ಲ ಅನ್ನೋದನ್ನು ಸೂಚಿಸುತ್ತೆ. ಮತ್ತು ಜನಪರವಾಗಿರುವಂಥ ವಿಚಾರಗಳಿದಾವಲ್ಲ, ಈಗ ಬೆಲೆ ಏರಿಕೆ ಮಾಡಿದ್ದಾರೆ. ಹಣದುಬ್ಬರದಲ್ಲಿ ನಮ್ಮ ರಾಜ್ಯ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿದೆ. ಅಂದರೆ 6.25% ಹಣದುಬ್ಬರ ಕರ್ನಾಟಕದಲ್ಲಿರೋದು. ಅತಿ ಹೆಚ್ಚು ಬಾರಿ ಬಜೆಟ್ ಮಂಡಿಸಿದಂಥ ಖ್ಯಾತಿಗೆ ಭಾಜನರಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇವರ ಹೆಸರಿನಲ್ಲಿ ಸಿದ್ದರಾಮಿಕ್ಸ್ ಅಂತಲೇ ಮಾಡಬೇಕು, ಎಕನಾಮಿಕ್ಸನ್ನು ಸಿದ್ದರಾಮಿಕ್ಸ್ ಅಂತ ಮಾಡಬೇಕು. ಇವರ ಕಲ್ಯಾಣ ರಾಜ್ಯದಲ್ಲಿ ಬೆಲೆ ಏರಿಕೆ ಎಲ್ಲ ಬೆಲೆನೂ ಏರಿಸಿದ್ದಾರೆ. ರೈತರು ಬಿತ್ತನೆ ಬೀಜದ ಬೆಲೆ ಏರಿಸಿದರು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದರು, ಹಾಲಿನ ಬೆಲೆ ದರ ಏರಿಸಿದರು, ನೋಂದಣಿ ಸುಂಕ ಏರಿಸಿದರು, ವಿದ್ಯುತ್ ದರ ಏರಿಕೆ ಮಾಡಿದರು, ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿದ್ರು, ಪಾಣಿ ಮತ್ತು income certificate, birth certificate, death certificate ದರನೂ ಹೆಚ್ಚು ಏರಿಸಿದರು. 20 ರೂಪಾಯಿ ಸ್ಟಾಂಪ್ ಪೇಪರ್ ಇದ್ದದ್ದು ತೆಗೆದು 100 ರೂಪಾಯಿ ಸ್ಟಾಂಪ್ ಪೇಪರ್ ಮಾಡಿದ್ರು. ಇಷ್ಟೆಲ್ಲ ಮಾಡಿದ ಮೇಲೆ SCP TSP ದಲಿತರ ಕಲ್ಯಾಣಕ್ಕಾಗಿ ಬಳಕೆ ಆಗಬೇಕಾಗಿರ್ತಕ್ಕಂಥ ಹಣನೂ ಕೂಡ ಬೇರೆ ಕಡೆಗೆ ವರ್ಗಾವಣೆ ಮಾಡಿದ್ರು. ಈ ಥರ ಮಾಡಿರ್ತಕ್ಕಂಥ ಒಂದು ಕುಖ್ಯಾತಿ ಇವ್ರದ್ದಿದೆ. ಹಾಗಾಗಿ ಎಲ್ಲಿ ಜನರ ಸಮಸ್ಯೆ ಚರ್ಚೆ ಆಗಬಾರ್ದು ಅಂತ ಇವರೇ ನಾಟಕ ಆಡ್ತಿದ್ದಾರೆ ಅಂತಲೂ ನಾವು ನೋಡಬೇಕು. ಕೆಲವು ಸರಿ ನಾಟಕನೂ ಆಡ್ತಾರೆ. ನನಗೆ ಯಾರೋ ಮೊನ್ನೆ ಹೇಳ್ತಿದ್ದ, ಎಲ್ಲ ಎನ್ಕ್ವೈರಿ ಎಲ್ಲ ಮುಗಿದ್ಬಿಟ್ಟಿತ್ತಂತೆ ದರ್ಶನ್ದು, ಮತ್ತು 2 ದಿನ ಪೊಲೀಸ್ ಕಸ್ಟಡಿ ತಗೊಂಡ್ರಂತೆ. ಯಾಕೆಂದರೆ ಇನ್ನೊಂದು 2 ದಿನ ಅದು ಸುದ್ದಿ ಆದರೆ ಇವ್ರ ಬೆಲೆ ಏರಿಕೆ ಚರ್ಚೆ ಆಗಲ್ಲ ಅಂತ. ಇವು ಏನಾದ್ರು ಇದು ನಾಟಕ ಇರ್ಬೋದು. ಇವರು ದಲಿತರಿಗೆ ಮಾಡಿರೋ ಅನ್ಯಾಯ ಚರ್ಚೆ ಆಗಬಾರ್ದು, ಬೆಲೆ ಏರಿಕೆ ಚರ್ಚೆ ಆಗಬಾರ್ದು, ಮೂಡಾದಲ್ಲಿ ಲೂಟಿ ಹೊಡೆದಿರೋ ಚರ್ಚೆ ಆಗಬಾರ್ದು. ನೀವು ಹಂಗೆ ಮಾಡ್ತೀರಿ, ನಾವು ಹಂಗೆ ಮಾಡ್ತೀವಿ. ಯಾರೋ ಸೆಲೆಬ್ರಿಟಿದು ಏನಾರು ಒಂದು ಕೇಸ್ ಆಯಿತು ಅಂದರೆ 24 ಗಂಟೆ ಅವ್ರನ್ನೇ ತೋರಿಸಿ ಅವ್ರನ್ನೇ ತೋರಿಸಿ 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 ಜನರ ಬದುಕಿನ ಸಮಸ್ಯೆಗಳು ಚರ್ಚೆ ಆಗ್ದಂಗೆ ಮಾಡ್ತೀವಿ. ಈ ಥರ ಏನಾದ್ರು ನಾಟಕ ಆಡ್ತಿದ್ದಾರ ಅಂತ ನೋಡ್ಬೇಕೀಗ. ಒಬ್ಬ ಹೇಳೋದು ಜಾತಿಗೊಂದು DCM ಮಾಡಬೇಕು ಅಂತ, ಇನ್ನೊಬ್ರು ಹೇಳೋದು ನಮ್ಮವ್ರನ್ನೇ CM ಮಾಡಬೇಕು ಅಂತ, ಅವ್ರು ಹೇಳ್ತಿದ್ದಂಗೆ ಅವ್ರು ಮತ್ತೊಬ್ಬರು ನಮ್ಮವರೇ CM ಆಗಿ ಮಾಡಬೇಕು ಅಂದಾಗ ಇವರ ಸಂವಿಧಾನ ಪಾಲಿಸೋರು. ಸಂವಿಧಾನದಲ್ಲಿ ಏನಾದ್ರು ಜಾತಿಗೊಬ್ಬರಿಗೆ ಮಾಡಿ ಅಂತ ಏನಾದ್ರು ಹೇಳಿದಾರ? ಅವಕಾಶ ಇದೆಯಾ? ನಾವೆಲ್ಲ ಪ್ರಮಾಣ ವಚನ ಏನನ್ನು ಸ್ವೀಕಾರ ಮಾಡೋದು ಹೇಳಿ? ನಾವೆಲ್ಲ ಪ್ರಮಾಣ ವಚನ ಸ್ವೀಕಾರ ಮಾಡೋದು ಸಂವಿಧಾನಬದ್ಧವಾಗಿ, ರಾಗ ದ್ವೇಷ ಇಲ್ಲದೆ, ಸ್ವಜನ ಪಕ್ಷಪಾತಕ್ಕೆ ಅವಕಾಶ ಇಲ್ಲದಲೇ ನಾವು ನಡ್ಕೊಳ್ತೀವಿ ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡಿರೋದು. ಈ ರೀತಿ ಜಾತಿಗೆ ಅಂದರೆ ಜಾತಿಗೆ ಒಂದು ಸರ್ಕಾರ ಮಾಡ್ಕೊಳ್ಳಿ, ಯಾರು ಬೇಡ ಅಂತ.
ಸರ್ಕಾರವನ್ನು ಬೀಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಮಾತು ಕೇಳೋದು.
ಅವರಿಗೆ ಮೆಜಾರಿಟಿ ಕ್ಲಿಯರ್, ಸ್ಪಷ್ಟವಾದ ಬಹುಮತ ಇದೆ, ಇನ್ನೂ ಹೆಚ್ಚಿನ ಬಹುಮತವೇ ಇದೆ. ಬಹುಮತ ಇದೆ, ವಿಶ್ವಾಸ ಮತ ಇಲ್ಲ. ವಿಶ್ವಾಸ ಇಲ್ಲದೆ ಇರೋದ್ರಿಂದಾಗಿ ಅವರಿಗೆ ಅಭದ್ರತೆ. ಬಹುಮತದ ಕೊರತೆ ಇಲ್ಲ. ಬಹುಮತ ಈಗ BJP ಸರ್ಕಾರ ಇದ್ದಾಗ ಒಂದು ಸರಿ 110, ಇನ್ನೊಂದು ಸರಿ 104, ನಮಗೆ ಬಹುಮತದ್ದೇ ಕೊರತೆ ಇತ್ತು.
ಇಲ್ಲಿರೋದು ಬಹುಮತ ಇದೆ, ವಿಶ್ವಾಸ ಕಳ್ಕೊಂಡಿದ್ದಾರೆ. ರಾಜ್ಯದ ಜನರ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ, ಅವರ ಪಕ್ಷದ ಶಾಸಕರ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ. ಮಂತ್ರಿಗಳು ಕೆಲವರು ಮಾತ್ರ ಬಿರಿಯಾನಿ ತಿಂತಾರೆ, ನಮಗೆ ಮಾತ್ರ ಚಿತ್ರಾನ್ನ ಮೊಸರನ್ನ ಅಂತ ಅವ್ರಿಗೆ ಕೆಲವ್ರಿಗೆ ದುಃಖ. MLAಗಳಿಗೆ ನಮಗೆ ಚಿತ್ರಾನ್ನವೂ ಇಲ್ಲ ಮೊಸರನ್ನೂ ಇಲ್ಲ ಅಂತ ಅವ್ರಿಗೆ ದುಃಖ. ಇದೆಲ್ಲ ಸೇರಿ ವಿಶ್ವಾಸ ಕಳ್ಕೊಂಡಿದ್ದಾರೆ.
ಅಂದರೆ ಬೀಳುತ್ತೆ ಸರ್ಕಾರ ಇನ್ನು ಸ್ವಲ್ಪ ದಿನದಲ್ಲಿ ಅಂತ.
ನಾವು ಬೀಳಿಸೋದು ಬೀಳಬೇಕು ಅಂತ ನಾವು ಬಯಸೋದಿಲ್ಲ, ಆದರೆ ಮನೆ ಹಾಳು ಕೆಲಸ ನಿಲ್ಲಿಸಿ ಅಂತ ಅವ್ರಿಗೆ ಆಗ್ರಹ ಮಾಡ್ತೀವಿ. ಜನರಿಗೆ ಅನ್ಯಾಯ ಮಾಡ್ತಾಯಿದ್ರು ಅದನ್ನು ನಿಲ್ಲಿಸಿ, ರಾಜ್ಯಕ್ಕೆ ಅನ್ಯಾಯ ಮಾಡ್ತಿದ್ರೆ ಅದನ್ನು ನಿಲ್ಲಿಸಿ.
ಓಕೆ.